ಶ್ರೀ ಗೋಂದಾವಲೇಕರ ಮಹಾರಾಜ, ಅಧ್ಯಾಯ ಹನ್ನೆರಡು, ಲೋಕಸಂಗ್ರಹ. ಗೋಂದಾವಲೇಕರ ಮಹಾರಾಜ ಎಂದು ಕರ್ನಾಟಕ, ಮಹಾರಾಷ್ಟ್ರ ಭಾಗಗಳಲ್ಲಿ ಮಹಾರಾಜರ ಕೀರ್ತಿಯೂ ಪಸರಿಸಿ ಅವರ ದರ್ಶನಕ್ಕೆ ಬರುವವರ ಸಂಖ್ಯೆಯು ಬೆಳೆಯಿತು. ಇಲ್ಲಿಯವರೆಗೆ ಅವರು ಮಾಡಿದ ಲೋಕಸಂಗ್ರಹದ ಕಾರ್ಯವು ಸ್ಪಷ್ಟವಾಗಿ ಕಂಡುಬರಹತ್ತಿತು. ಎಷ್ಟೋ ಜನರು ಗೋಂದಾವಲಿಯಲ್ಲಿ ಬಂದು ಇರಹತ್ತಿದರು. ಪರಮಾರ್ಥದ ಜಾತ್ರೆಯೇ ನೆರೆಯಿತು. ಸಮಾಜದ ಪ್ರತಿಯೊಂದು ತರಗತಿಯ ಜನರು ಅವರ ಶಿಷ್ಯರಾಗಿದ್ದರು. ಗೋಂದಾವಲಿಯ ವೈಶಿಷ್ಟ್ಯವೆಂದರೆ ಅಲ್ಲಿಯ ಪ್ರತಿಯೊಬ್ಬ ಮನುಷ್ಯನೂ ನಾಮಸ್ಮರಣೆಗೆ ಹತ್ತಿದನು. ಮಂದಿರದೊಳಗೆ, ಹೊರಗೆ, ಪಾಕಶಾಲೆಯಲ್ಲಿ, ಗೋಶಾಲೆಯಲ್ಲಿ, ಅಂಗಳದಲ್ಲಿ, ದಾರಿಯಲ್ಲಿ, ಹೊಲದಲ್ಲಿ, ಸ್ಮಶಾನದಲ್ಲಿ, ತೋಟದಲ್ಲಿ ರಾಮನಾಮವು ಕೇಳಿಸುತ್ತಿತ್ತು. ಗೋಂದಾವಲಿಯಲ್ಲಿ ಮಹಾರಾಜರು ನಾಮದ ಒಂದು ಬಜಾರವನ್ನೇ ನಿರ್ಮಿಸಿದ್ದರು. ಮಹಾರಾಜರು ಹೇಳಿದಂತೆ ನಾಮ ಜಪಿಸಿ ಪ್ರತಿಯೊಬ್ಬರೂ ಐಹಿಕ್ಯ ಪಾರಮಾರ್ಥಿಕ ಸೌಖ್ಯವನ್ನು ಪಡೆಯುತ್ತಿದ್ದರು. ನಾಮಸ್ಮರಣ ಮಾಡುವವರಲ್ಲಿ ದೊಡ್ಡ ದೊಡ್ಡ ಯೋಗಿಗಳು, ಶಾಸ್ತ್ರಿಗಳು, ವಿದ್ವಾಂಸರು, ಅಧಿಕಾರಿಗಳು, ಶ್ರೀಮಂತರು, ದರಿದ್ರರು, ರೋಗಿಷ್ಠರು, ದುರ್ದೈವಿಗಳು, ವ್ಯಸನಿಗಳು, ದುಷ್ಟರು ಇರುತ್ತಿದ್ದರು. ಮನುಷ್ಯನಿಗೆ ಜೀವಂತವಿರಲಿಕ್ಕೆ ಹವೆಯ ಅವಶ್ಯಕತೆಯೂ ಇದ್ದಂತೆ ಪರಮಾರ್ಥದಲ್ಲಿ ಭಗವಂತನ ನಾಮದ ಅವಶ್ಯಕತೆಯೂ ಇದೆ ಎಂಬುದನ್ನು ಮಹಾರಾಜರು ಪ್ರತಿಯೊಬ್ಬನಿಗೆ ಮನಗಾಣಿಸಿಕೊಟ್ಟರು. ಕೆಲವರು ಒಂದು ಕೋಟಿಯ ಜಪದ ಸಂಕಲ್ಪ, ಕೆಲವರು ಮೂರು ಕೋಟಿಯ ಜಪದ ಸಂಕಲ್ಪ, ಕೆಲವರು ಜೀವವಿರುವವರೆಗೆ ನಾಮ ತೆಗೆದುಕೊಳ್ಳುವ ಸಂಕಲ್ಪ ಮಾಡಿದರು. ಗೋಂದಾವಲಿಯ ರಾಮ ಮಂದಿರವು ಪರಮಾರ್ಥದ ವಿದ್ಯಾಲಯವೇ ಆಗಿತ್ತು. ಮಹಾರಾಜರೇ ಅದರ ಕುಲಪತಿಯಂತೆ ಶೋಭಿಸುತ್ತಿದ್ದರು. ಮಹಾರಾಜರ ಆಶ್ರಯದಲ್ಲಿ ಎಲ್ಲ ಬಗೆಯ ಜನರು ಇದ್ದರು. ಮಹಾರಾಜರ ಲಕ್ಷ್ಯವು ಎಲ್ಲರ ಮೇಲೆ ಇರುತ್ತಿತ್ತು. ಮಂದಿರದಲ್ಲಿ ದಿನವೂ ಉತ್ಸವದ ವಾತಾವರಣವಿರುತ್ತಿತ್ತು. ಪ್ರತಿಯೊಬ್ಬರಿಗೆ ಮಹಾರಾಜರು ನನ್ನನ್ನು ಬಹಳ ಪ್ರೀತಿಸುತ್ತಾರೆಂದು ಅನ್ನಿಸುತ್ತಿತ್ತು. ಅವರ ಮಾತುಗಳು ಮೃದು ಮಧುರವಾಗಿಯೂ ಆಕರ್ಷಕವಾಗಿಯೂ ಇರುತ್ತಿದ್ದವು. ಮಹಾರಾಜರು ಅವರವರ ಶಕ್ತಿಯನ್ನೂ ನೋಡಿ ಉಪಾಸನೆಯ ಕ್ರಮವನ್ನು ಹೇಳುತ್ತಿದ್ದರು. ಪ್ರತಿಯೊಬ್ಬರ ಅಂತರಂಗವನ್ನು ನೋಡಿ ಮಾತನಾಡುತ್ತಿದ್ದರು. ಪ್ರತಿಯೊಬ್ಬನ ದೋಷಗಳನ್ನು ಚಾಣಾಕ್ಷತನದಿಂದ ಅವನಿಗೆ ಅಪಮಾನವಾಗದಂತೆ ತಿಳಿಸಿಕೊಡುತ್ತಿದ್ದರು. ಅವರ ಮಾತುಗಳಲ್ಲಿ ವಿನೋದವೂ ತುಂಬಿರುತ್ತಿತ್ತು. ವಾಚಾಳಿಗಳಿಗೆ ಮೌನವಾಗಿರಲು ಹೇಳುತ್ತಿದ್ದರು. ಏಕಾಂತ ಪ್ರಿಯನಿದ್ದವನಿಗೆ ಜನರಲ್ಲಿ ಸಮರಸವಾಗಿ ಬೆರೆಯಲು ಹೇಳುತ್ತಿದ್ದರು. ಪ್ರಪಂಚದಲ್ಲಿ ಸಿಕ್ಕು ಒದ್ದಾಡುತ್ತಿದ್ದವನಿಗೆ ಸ್ವಲ್ಪ ಬದಿಗೆ ಸರಿಯಲು ಹೇಳುತ್ತಿದ್ದರು. ಹೊರಚಾಳಿ ಇದ್ದವನಿಗೆ ಪ್ರಪಂಚವನ್ನು ಉತ್ತಮವಾಗಿ ಮಾಡಲು ಹೇಳುತ್ತಿದ್ದರು. ಅತ್ಯಂತ ಲೋಭಿಗಳಿಗೆ ದಾನ ಮಾಡಲು ಹೇಳುತ್ತಿದ್ದರು. ಖರ್ಚಿಕನಿಗೆ ಸಂಗ್ರಹ ಮಾಡಲು ಹೇಳುತ್ತಿದ್ದರು. ಆಲಸಿಗಳಿಗೆ ದೇಹಶ್ರಮ ಮಾಡಲು ಹೇಳುತ್ತಿದ್ದರು. ಮಹಾರಾಜರ ಸಹವಾಸದಿಂದ ಕೆಲವರು ಸಾಧಕರಾದರು, ಕೆಲವರು ದೀಕ್ಷೆ ಕೊಡಲು ಅಧಿಕಾರಿಗಳಾದರು, ಕೆಲವು ಜನರು ಪರಮಪದವನ್ನು ಮುಟ್ಟಿದರು. ಬರ ಹೋಗುವ ಜನರಿಗಂತೂ ಲೆಕ್ಕವೇ ಇರಲಿಲ್ಲ.
ಎಷ್ಟೋ ಜನರು ಕುಟುಂಬದ ಭಾರವನ್ನು ಮಹಾರಾಜರ ಮೇಲೆ ಹೊರಿಸಿ ಕಾಯಂ ಆಗಿ ಅವರ ಹತ್ತಿರ ಇದ್ದು ಬಿಟ್ಟರು. ಹೀಗೆ ಮಹಾರಾಜರು ವಿಶ್ವ ಕುಟುಂಬಿಗಳಾಗಿದ್ದರು. ಸಂಕಟದಲ್ಲಿ ಸಿಕ್ಕವರು ಅವರನ್ನು ಸ್ಮರಿಸಿದ ಕೂಡಲೇ ಅವರ ಹತ್ತಿರ ಹೋಗಿ ಅವರನ್ನು ಸಂಕಟ ಮುಕ್ತ ಮಾಡುತ್ತಿದ್ದರು. ಅಹಂಕಾರ ಅಭಿಮಾನಗಳು ಸಕಲ ಅವಗುಣಗಳ ಮೂಲ ಎಂದು ಮಹಾರಾಜರು ಪದೇ ಪದೇ ಹೇಳುತ್ತಿದ್ದರು. ಅವರ ಹತ್ತಿರ ಇರುವ ಜನರ ಕಾಮ, ಕ್ರೋಧ, ಲೋಭ, ದಂಭ, ಮತ್ಸರ, ದ್ವೇಷ, ಕಳವು ಮೊದಲಾದ ದುರ್ಗುಣಗಳನ್ನು ಕೇವಲ ಪ್ರೇಮದ ಬಲದಿಂದ ಬಿಡಿಸಿ ತೋರಿಸಿದರು. ಒಬ್ಬರ ಬೆಲೆಯುಳ್ಳ ವಸ್ತು ಕಳುವಾದ ಕೂಡಲೇ ಮಹಾರಾಜರ ಕಿವಿಗೆ ಬೀಳಲು ತಾವೊಬ್ಬರೇ ಆ ವಸ್ತು ಕಳವು ಮಾಡಿದವನೆಡೆಗೆ ಹೋಗಿ ಹೇಳುತ್ತಿದ್ದರು, ಎಲ್ಲೋ ಇಲ್ಲಿ ನೋಡು, ರಾಮ ಪ್ರತ್ಯಕ್ಷ ನಿಂತಿದ್ದಾನೆ, ಅವನು ಎಲ್ಲವನ್ನೂ ನೋಡುತ್ತಾನೆ, ಅದರಿಂದ ನೀನು ಆ ವಸ್ತುವನ್ನು ತೆಗೆದುಕೊಂಡದ್ದು ನನಗೆ ತಿಳಿಯಿತು. ಈ ವಾರ್ತೆ ಬೇರೆಯವರಿಗೆ ಗೊತ್ತಾದರೆ ನೀನು ಅಪರಾಧಿ ಆಗಿ ಶಿಕ್ಷೆ ಅನುಭವಿಸಬೇಕಾಗುವುದು. ಹೀಗೆ ಹುಚ್ಚುತನ ಮಾಡಬಾರದು. ಆ ವಸ್ತುವನ್ನು ನನಗೆ ಕೊಡು, ನಾನು ಅದನ್ನು ಇದು ಯಾರದ್ದೋ ಅವರಿಗೆ ಕೊಟ್ಟು ಬಿಡುತ್ತೇನೆ. ಈ ಸುದ್ದಿಯನ್ನು ಯಾರಿಗೂ ಹೇಳುವುದಿಲ್ಲ. ಇನ್ನೊಮ್ಮೆ ಹೀಗೆ ಮಾಡಬೇಡ. ರಾಮನಾಮ ಸ್ಮರಣೆ ಮಾಡು, ರಾಮನಿಗೆ ಶರಣು ಹೋಗು, ರಾಮ ನಿನ್ನ ಕಲ್ಯಾಣ ಮಾಡುವನು. ಹೀಗೆ ಹೇಳಿ ಅವನ ಕಡೆಯಿಂದ ಆ ವಸ್ತುವನ್ನು ತೆಗೆದುಕೊಂಡು ಬಂದು ನನಗೆ ಸಿಕ್ಕಿತು ಎಂದು ಹೇಳಿ ಯಾರದಿತ್ತೋ ಅವರಿಗೆ ಕೊಟ್ಟು ಬಿಡುತ್ತಿದ್ದರು. ಆ ಕಳ್ಳನಿಗೆ ಹೊಟ್ಟೆ ತುಂಬ ಊಟಕ್ಕೆ ಹಾಕಿ ಪ್ರೇಮದಿಂದ ಅಪ್ಪಣೆ ಕೊಡುತ್ತಿದ್ದರು. ಹೀಗೆ ಮಹಾರಾಜರು ದುರ್ಗುಣಿಗಳನ್ನು ಸನ್ಮಾರ್ಗಕ್ಕೆ ಸಾಮೋಪಚಾರದಿಂದ ತರುತ್ತಲಿದ್ದರು. ಮಹಾರಾಜರು ತಮ್ಮ ಕಡೆಗೆ ಬಂದವರಿಗೆ ಊಟಕ್ಕೆ ಹಾಕಿ ನಾಮ ತೆಗೆದುಕೊಳ್ಳಲು ಹೇಳುತ್ತಿದ್ದರು. ಅನ್ನದಿಂದ ಬುದ್ಧಿಯು ಉಂಟಾಗುತ್ತದೆ. ಕಾರಣ ಪ್ರೇಮದಿಂದ ಹಾಕಿದ ರಾಮನ ಪ್ರಸಾದವನ್ನು ಮಂದಿರಕ್ಕೆ ಬಂದವರೆಲ್ಲ ತಿನ್ನಬೇಕು. ಅದರಿಂದ ಬುದ್ಧಿ ಸುಧಾರಿಸಲು ಸಹಾಯವಾಗುವುದು. ರಾಮರಾಜ್ಯದಲ್ಲಿ ಯಾರೂ ಉಪವಾಸ ಬೀಳತಕ್ಕದ್ದಲ್ಲ ಎಂಬುದು ಅವರ ಧ್ಯೇಯವಾಗಿತ್ತು. ಹೊರಗಿನಿಂದ ಬಂದವರು ಬಿಡೆದ ಸ್ವಭಾವದವರು, ಆಲಸಿಗಳು ಇದ್ದರೆ ಅವರನ್ನು ಸ್ವತಃ ತಾವೇ ಹೋಗಿ ಕರೆದುಕೊಂಡು ಬಂದು ಊಟಕ್ಕೆ ಕೂಡಿಸುತ್ತಿದ್ದರು. ಪ್ರತಿ ತಿಂಗಳು ಮಹಾರಾಜರು ಊರಿಗೆ ಊಟಕ್ಕೆ ಹಾಕುತ್ತಿದ್ದರು. ಊರೊಳಗಿನ ಎಲ್ಲ ಸ್ತ್ರೀ ಪುರುಷರು ಬಂದು ಮಂದಿರದಲ್ಲಿ ಉಂಡು ಹೋಗುತ್ತಿದ್ದರು. ಮಹಾರಾಜರು ಪ್ರತಿ ಗುರುವಾರ ಗೋಂದಾವಲೆಯಲ್ಲಿ ಸಂತೆ ನೆರೆಯುವಂತೆ ಏರ್ಪಾಟು ಮಾಡಿದರು. ಸಂತೆಗೆ ಬಂದ ಜನರೆಲ್ಲ ರಾಮನ ಪ್ರಸಾದ ತೆಗೆದುಕೊಂಡು ಹೋಗುವಂತೆ ಡಂಗೂರ ಸಾರಿದರು. ಈ ರೀತಿ ಮಹಾರಾಜರು ಅನ್ನ ಛತ್ರವನ್ನೇ ನಡೆಸಿದ್ದರು. ಗೋಂದಾವಲಿಯಲ್ಲಿ ಮಹಾರಾಜರು ದೀನ ದರಿದ್ರರಿಗೆ ತಂದೆ ತಾಯಿಗಳಂತೆ ಕಾಣುತ್ತಿದ್ದರು. ಹಗಲೆಲ್ಲ ಮಂದಿರದಲ್ಲಿ ಉತ್ಸವ ಇರಬೇಕು. ಚೈತ್ರ ಶುದ್ಧ ಪೌರ್ಣಿಮೆಗೆ ನಾಮ ಸಪ್ತಾಹ ಇರಬೇಕು. ಆಷಾಢ ಕಾರ್ತಿಕ ಏಕಾದಶಿಗೆ ದೊಡ್ಡ ಭಜನೆ ಆಗಬೇಕು. ಮಾಘ ಮಾಸದಲ್ಲಿ ದಾಸನವಮಿ ಉತ್ಸವ ಮಾಡಬೇಕು. ಅಲ್ಲದೆ ಏಕನಾಥ, ಜ್ಞಾನೇಶ್ವರ, ನಾಮದೇವ, ತುಕಾರಾಮ ಇತ್ಯಾದಿ ಸಂತರ ಪುಣ್ಯತಿಥಿಗಳನ್ನು ಜರುಗಿಸಬೇಕು. ಅದರಂತೆ ಶಿವರಾತ್ರಿ, ದತ್ತ ಜಯಂತಿ, ಗೋಕುಲಾಷ್ಟಮಿ ಉತ್ಸವ ನಡೆಸಬೇಕು.
ಯಾರದಾದರೂ ಜಪದ ಸಾಂಗತ, ಲಗ್ನ, ಮುಂಜಿ ಮೊದಲಾದವುಗಳು ಹಗಲೆಲ್ಲ ಇರುತ್ತಿದ್ದವು. ಎಷ್ಟೇ ರೋಗಗ್ರಸ್ತರು ರಾಮನ ತೀರ್ಥ ಪ್ರಸಾದದಿಂದಲೇ ಗುಣಮುಖರಾಗುತ್ತಿದ್ದರು. ಮಧ್ಯಾಹ್ನಕ್ಕೆ ದರ್ಶನಕ್ಕೆ ಅನೇಕ ಜನರು ಬರುತ್ತಿದ್ದರು. ಇತ್ತ ಅಡುಗೆಯಲ್ಲಿಯೇ ಎಲ್ಲರಿಗೂ ಹೊಟ್ಟೆ ತುಂಬ ಬಡಿಸಿದರೂ ಇನ್ನೂ ಹೆಚ್ಚು ಉಳಿಯಬೇಕು. ದಿನವೂ ಹೊಸ ಹೊಸ ಜನ ಗೋಂದಾವಲಿಗೆ ಬರಬೇಕು ಮತ್ತು ಇದ್ದ ಜನರು ಹೋಗಬೇಕು. ಹೋಗುವವರಿಗೆ ಮಹಾರಾಜರು ಬುತ್ತಿ ಕಟ್ಟಿಕೊಡುತ್ತಿದ್ದರು. ಮುತ್ತೈದೆಯರಿಗೆ ಕಣ ಕಾಯಿ ಹಾಕಿ ಉಡಿ ತುಂಬಿಸಿ ಕಳಿಸುತ್ತಿದ್ದರು. ಸಣ್ಣ ಹುಡುಗರಿಗೆ ಅಂಗಿ ಟೊಪ್ಪಿಗೆ ಕೊಡುತ್ತಿದ್ದರು. ಮಂದಿರದಲ್ಲಿ ನಿಂತ ಮೂರ್ತಿಯು ಪ್ರತ್ಯಕ್ಷ ಪರಮಾತ್ಮನೇ ಇರುವನೆಂಬ ಭಾವನೆಯಿಂದ ಮಹಾರಾಜರು ನಡೆದುಕೊಳ್ಳುತ್ತಿದ್ದರು. ಮತ್ತು ಬಂದ ಜನರು ಮೊದಲು ರಾಮನಿಗೆ ನಮಸ್ಕಾರ ಮಾಡಿ ಆತನ ದರ್ಶನ ಹೊಂದಿ ನಂತರ ತಮ್ಮ ದರ್ಶನಕ್ಕೆ ಬರಬೇಕೆಂದು ಹೇಳುತ್ತಿದ್ದರು. ತಾವು ಮಾಡುವ ಪ್ರತಿಯೊಂದು ಕಾರ್ಯವೂ ರಾಮನ ಸಲುವಾಗಿ ಆಗಬೇಕು. ತಾವು ಬದುಕಿರುವುದು ಅವನ ಸೇವೆಯ ಸಲುವಾಗಿಯೇ ಇರಬೇಕು ಎಂದು ಅವರು ಆಗ್ರಹ ಪಡುತ್ತಿದ್ದರು. ಭಗವಂತನ ಅಸ್ತಿತ್ವದ ತಿಳುವಳಿಕೆಯಾಗಿ ಅವನು ಅನುಸಂಧಾನದಲ್ಲಿಯೇ ಪ್ರತಿಯೊಂದು ಕ್ಷಣವನ್ನು ಹೇಗೆ ಕಳೆಯಬೇಕೆಂಬುದನ್ನು ತಿಳಿಸುವುದಕ್ಕಾಗಿಯೇ ಸಗುಣೋಪಾಸನೆಯನ್ನು ಆರಂಭ ಮಾಡಿದರು. ಸ್ವತಃ ಶ್ರೀರಾಮನ ಮೇಲೆ ಅತ್ಯಂತ ಪ್ರೇಮ ಮಾಡಿ ತೋರಿಸಿದರು. ಹೇ ಜನಗಳೇ, ನನ್ನ ರಾಮರಾಯನನ್ನು ಒಮ್ಮೆ ಕಣ್ತುಂಬ ನೋಡಿರಿ. ಜಗತ್ತಿನಲ್ಲಿ ಆಗುತ್ತಿರುವ ಎಲ್ಲ ಘಟನೆಗಳು ಆತನ ಇಚ್ಛೆಯಿಂದಲೇ ನಡೆಯುತ್ತವೆ. ಕಾರಣ ನಾವು ಆತನಲ್ಲಿ ವಿಶ್ವಾಸವಿಟ್ಟು ಯೋಗ್ಯ ಪ್ರಯತ್ನ ಮಾಡುತ್ತಿರಬೇಕು. ಹೀಗೆ ಉಪದೇಶ ಮಾಡುತ್ತಿದ್ದರು. ಒಂದು ಸಾರಿ ಮಹಾರಾಜರ ಹುಟ್ಟುಹಬ್ಬ ಆಚರಿಸುವುದಕ್ಕಾಗಿ ಬ್ರಹ್ಮಾನಂದರು ಎಲ್ಲರಿಂದ ವಂತಿಗೆ ಕೂಡಿಸಹತ್ತಿದರು. ಈ ಸುದ್ದಿ ಮಹಾರಾಜರಿಗೆ ತಿಳಿದ ಕೂಡಲೇ ಅವರು ಎಲ್ಲರ ಹಣವನ್ನು ತಿರುಗಿ ಕೊಡಿಸಿ ಅಂದರು, ನಮ್ಮ ರಾಮನಿಗೆ ಏನು ಕಡಿಮೆಯಾಗಿದೆ? ಹೀಗೆ ದುಡ್ಡು ಕೂಡಿಸಿದರೆ ಹೇಗೆ ಸಾಕಾಗುವುದು? ಕೊಡುವವರು ತಮ್ಮ ಸಂತೋಷದಿಂದ ಕೊಟ್ಟರೆ ಬಿಡಬಾರದು. ಆದರೆ ನಾವು ಯಾರನ್ನೂ ಕೇಳಬಾರದು. ಹಾಗೆ ಕೇಳಿದರೆ ನಮ್ಮ ಉಪಾಸನೆಗೆ ಧಕ್ಕೆ ತಗುಲುತ್ತದೆ. ನಾವು ಫಕ್ತ ಒಬ್ಬ ರಾಮನ ಹತ್ತಿರ ಕೇಳಬೇಕು. ಅವನು ಕೊಡಲಿ ಅಥವಾ ಬಿಡಲಿ, ಏನಾಗುವುದೋ ಅದರಲ್ಲಿಯೇ ಸಮಾಧಾನ ಹಚ್ಚಿಕೊಳ್ಳಬೇಕು. ಒಂದು ದಿನ ಮಹಾರಾಜರು ತಮ್ಮ ಶಿಷ್ಯ ಪರಿವಾರ ಸಹಿತವಾಗಿ ಕುಳಿತುಕೊಂಡಿದ್ದರು. ಹಿಂದಿನ ಮಗ್ಗಲು ಬ್ರಹ್ಮಾನಂದರು ಕೈಜೋಡಿಸಿಕೊಂಡು ನಿಂತಿದ್ದರು. ಮಹಾರಾಜರು ಬ್ರಹ್ಮಾನಂದರಿಗೆ ಹಾಸ್ಯವದನದಿಂದ, ಬುವಾ, ಈ ಎಲ್ಲ ಜನರೂ ನನಗೆ ಸಮರ್ಥರ ಅವತಾರವೆನ್ನುತ್ತಾರೆ. ಶ್ರೀ ಸಮರ್ಥರಲ್ಲಿ ಮತ್ತು ನನ್ನಲ್ಲಿ ಸಾಮ್ಯವೆಲ್ಲಿದೆ ಹೇಳಿ ಅಂತ ಪ್ರಶ್ನೆ ಮಾಡಿದರು. ಅದನ್ನು ಕೇಳಿ ಬ್ರಹ್ಮಾನಂದರು ಅತ್ಯಂತ ವಿನಯದಿಂದ ನಮಸ್ಕರಿಸಿ ಕೆಳಗೆ ಮುಖ ಮಾಡಿಕೊಂಡು ನಿಂತು, ಮಹಾರಾಜ, ಶ್ರೀ ಸಮರ್ಥರು ಮತ್ತು ತಮ್ಮಲ್ಲಿ ಪ್ರತಿಯೊಂದು ವಿಷಯದಲ್ಲಿಯೂ ಸಾಮ್ಯತೆ ಇದೆ. ಆದರೆ ತಮಗೆ ಅಂಥ ಸಚ್ಚಿಷ್ಯ ಕಲ್ಯಾಣನು ಮಾತ್ರ ಇರುವುದಿಲ್ಲ. ಇದೊಂದೇ ಶ್ರೀ ಸಮರ್ಥರಲ್ಲಿ ಹಾಗೂ ನಿಮ್ಮಲ್ಲಿ ಇರುವ ನ್ಯೂನ್ಯತೆಯೊಂದು ನನಗೆ ತೋರುತ್ತದೆ ಎಂದು ನಮ್ರವಾಗಿ ನುಡಿದರು. ಶ್ರೀ ಗುರುಗಳ ಮಾತು ಕೇಳಿ ಮಹಾರಾಜರು ಪ್ರಸನ್ನ ಚಿತ್ತದಿಂದ ಅಲ್ಲಿ ಕುಳಿತ ಸಕಲ ಜನರನ್ನು ಕುರಿತು, ಸಮರ್ಥರು ಸಮರ್ಥರೇ, ಅವರಂತೆ ಬೇರೆಯವರು ಹೇಗಾದಾರು?
ಅದು ಎಂದಿಗೂ ಸಾಧ್ಯವಿಲ್ಲ. ಆದರೆ ಬ್ರಹ್ಮಾನಂದ ಬುವಾ ಮಾತ್ರ ಕಲ್ಯಾಣನ ಸ್ಥಾನಕ್ಕೆ ಯೋಗ್ಯನಿರುವನು, ಇದರಲ್ಲಿ ಎಳ್ಳಷ್ಟೂ ಸಂಶಯವಿಲ್ಲ ಎಂದು ಹೇಳಿದರು. ಒಂದು ದಿವಸ ಮಹಾರಾಜರು ಅಪ್ಪ ಕೇತಕರನ್ನು ಸಂಗಡ ಕರೆದುಕೊಂಡು ಹಳ್ಳದ ಹತ್ತಿರ ಇರುವ ತಮ್ಮ ಹೊಲಕ್ಕೆ ಹೋದರು. ಐದು ನಿಮಿಷ ಹೊಲದಲ್ಲಿಯ ಕಲ್ಲು ಮುಳ್ಳುಗಳನ್ನು ಆರಿಸಿ ಹೊರಗೆ ಒಗೆದರು. ಅಷ್ಟು ಹೊತ್ತಿಗೆ ಸೂರ್ಯಾಸ್ತವಾಗುತ್ತಲಿತ್ತು. ಆ ಕೆಂಪು ಸೂರ್ಯನನ್ನು ನೋಡುತ್ತಾ ಮಹಾರಾಜರು ಟೊಂಕದ ಮೇಲೆ ಕೈಯಿಟ್ಟುಕೊಂಡು ನಿಂತರು. ಮಹಾರಾಜರ ತೇಜಸ್ವಿಯಾದ ಮುಖವನ್ನು ಕಂಡು ಚಕಿತರಾಗಿ, ಇವರು ಯಾರೋ ಏನೋ, ಯಾರಿಗೆ ಗೊತ್ತು, ನಾವು ಮಾತ್ರ ನಮ್ಮ ಮಹಾರಾಜ ಎಂದು ಬೆನ್ನು ಹತ್ತಿದ್ದೇವೆ, ಆದರೆ ಅವರಲ್ಲಿ ಏನಿದೆ, ಯಾರು ಕಂಡಾರು ಎಂದು ಮನಸ್ಸಿನಲ್ಲಿ ಅಂದುಕೊಂಡರು. ಐದು ನಿಮಿಷಗಳಲ್ಲಿ ಸೂರ್ಯನು ಕಾಣದಂತಾದನು. ಆಗ ಮಹಾರಾಜರು ಅಪ್ಪನ ಕಡೆಗೆ ಹೊರಳಿ, ನಾನು ಯಾರು ಎಂದು ನಿನಗೆ ಅನ್ನಿಸುತ್ತದೆ ಎಂದು ಕೇಳಿದರು. ಆ ಮಾತಿಗೆ ಅಪ್ಪ ನುಡಿದರು, ಮಹಾರಾಜ, ನೀವು ಯಾರೂ ನನಗೆ ಗೊತ್ತಿಲ್ಲ, ಆದರೆ ನೀವು ಏನೋ ವಿಲಕ್ಷಣ ಇರುವಿರಿ ಎಂಬುದು ನಿಜ. ಅದನ್ನು ಕೇಳಿ ಮಹಾರಾಜರು ಅಂದರು, ನಿಜವಾಗಿ ಹೇಳಬೇಕೆಂದರೆ ನನ್ನನ್ನು ತಿಳಿದುಕೊಂಡವರು ತೀರಾ ಸ್ವಲ್ಪ ಜನರು. ಓಂಕಾರ ಓಂಕಾರ ಅನ್ನುತ್ತಾರಲ್ಲ, ಅದೇ ನಾನು. ಯಾರು ಸತತ ನಾಮಸ್ಮರಣ ಮಾಡುವರೋ, ನಾಮದಲ್ಲಿ ತಮ್ಮನ್ನು ಮರೆಯುವರೋ ಅವರಿಗೆ ಮಾತ್ರ ನಾನು ಯಾರು ಎಂಬುದು ತಿಳಿಯುವುದು. ಒಂದು ದಿನ ಅಂತಾಜಿ ಪಂತನು ಮಹಾರಾಜರ ಕಾಲು ಒತ್ತುತ್ತಾ ಕುಳಿತಿದ್ದನು. ಮಹಾರಾಜರು ಟಕ್ಕೆಗೆ ಆನಿಸಿಕೊಂಡು ಕುಳಿತಿದ್ದರು. ಶಿವದೀಕ್ಷಿತರ ಸಂಗಡ ಮಾತಾಡುತ್ತಾ ಕುಳಿತಿದ್ದರು. ಅಂತಾಜಿ ಪಂತನು ಮಹಾರಾಜರಿಗೆ ನುಡಿದನು, ಮಹಾರಾಜ, ತಮಗೆ ಇಷ್ಟು ವಯಸ್ಸಾಗಿದ್ದರೂ ನಿಮ್ಮ ಮೀನಖಂಡಗಳು ಎಷ್ಟು ಗಟ್ಟಿಯಾಗಿವೆಯಲ್ಲ. ಮಹಾರಾಜರು ನಕ್ಕು ನುಡಿದರು, ಅರೆ, ಅವುಗಳಲ್ಲಿ ಭಗವಂತನ ನಾಮವಿದೆ, ಅವು ಪೊಳ್ಳು ಹೇಗೆ ಇದ್ದಾವು? ಅದನ್ನು ಕೇಳಿ ಶಿವದೀಕ್ಷಿತರು ಅಂತಾಜಿ ಪಂತ ಇಬ್ಬರೂ ನಕ್ಕರು. ಮಹಾರಾಜರು ಮತ್ತೆ ನುಡಿದರು, ನಾನು ಹೇಳಿದ್ದು ಸುಳ್ಳಲ್ಲ, ನನ್ನ ಕಾಲಿಗೆ ಕಿವಿ ಹಚ್ಚಿ ನೋಡಿರಿ ಎನ್ನಲು ಇಬ್ಬರೂ ಅವರ ಕಾಲಿಗೆ ಕಿವಿ ಹಚ್ಚಿ ಕೇಳಿದರು. ತ್ರಯೋದಶಾಕ್ಷರಿ ಮಂತ್ರದ ಅಖಂಡ ಧ್ವನಿಯು ಅವರಿಗೆ ಕೇಳಿಸಿತು. ಆಮೇಲೆ ಮಹಾರಾಜರು ತಮ್ಮ ಕೈಯನ್ನು ಶಿವದೀಕ್ಷಿತರ ಕಿವಿಗೆ ಹಿಡಿದು ಏನು ಕೇಳಿಸುತ್ತಿದೆ ಎಂದು ಕೇಳಿದರು. ಶಿವದೀಕ್ಷಿತರು, ಮಹಾರಾಜ, ಈ ಧ್ವನಿಯು ಇದರಂತೆ ಸತತವಾಗಿ ನಡೆದಿರುತ್ತದೆಯೇ ಎಂದು ಪ್ರಶ್ನಿಸಿದರು. ಮಹಾರಾಜರು ಉತ್ತರ ಕೊಟ್ಟರು, ಹೌದು, ಇದಕ್ಕೆ ಅಜಪಾಜಪ ಅನ್ನುತ್ತಾರೆ. ಅನೇಕ ವರುಷ ಅಭ್ಯಾಸ ಮಾಡಿದರೆ ಯಾರಿಗಾದರೂ ಇದು ಸಾಧ್ಯವಾಗಬಹುದು. ನಾಮಸ್ಮರಣದ ಅಭ್ಯಾಸವು ಒಂದು ದೃಷ್ಟಿಯಿಂದ ಬಹಳ ಹಗುರವಾದುದು. ಅದಕ್ಕೆ ಯಾವ ಉಪಾಧಿಯೂ ಇಲ್ಲ, ಅದಕ್ಕೆ ಕಾಲ ವೇಳೆ ಇಲ್ಲ, ಅದಕ್ಕೆ ಸ್ಥಳದ ಮತ್ತು ದೇಹದ ಅವಸ್ಥೆಯ ಬಂಧನವಿಲ್ಲ. ಎಲ್ಲಿಯವರೆಗೆ ಜೀವವು ಶುದ್ಧಿಯ ಮೇಲೆ ಇರುವುದೋ ಅಲ್ಲಿಯವರೆಗೆ ನಾಮ ತೆಗೆದುಕೊಳ್ಳಲು ಬರುತ್ತದೆ. ಇನ್ನೊಂದು ದೃಷ್ಟಿಯಿಂದ ವಿಚಾರ ಮಾಡಿದರೆ ನಾಮದ ಅಭ್ಯಾಸವು ಬಹಳ ಕಠಿಣವಿದೆ. ನಾಮಕ್ಕೆ ತನ್ನದೆನ್ನುವ ರುಚಿ ಇಲ್ಲದ್ದರಿಂದ ಸ್ವಲ್ಪ ನಾಮಸ್ಮರಣ ಮಾಡಲು ಬೇಸರ ಉಂಟಾಗುತ್ತದೆ. ಉಪಾಧಿಯೊಳಗೆ ಮನಸ್ಸು ತೊಡಗುತ್ತದೆ. ನಾಮದಲ್ಲಿ ಮನಸ್ಸು ತನ್ಮಯವಾದರೆ ಆಗ ಆತನಿಗೆ ತನ್ನ ವಿಸ್ಮರಣೆ ಉಂಟಾಗುತ್ತದೆ ಹಾಗೂ ಭಗವಂತನ ದರ್ಶನವಾಗುತ್ತದೆ. ನಾಮದ ಅಭ್ಯಾಸ ಮಾಡಬೇಕು. ಒಮ್ಮೆ ನಾಮದ ರುಚಿ ಹತ್ತಿತೆಂದರೆ ಆಗ ಜಗತ್ತಿನ ಎಲ್ಲ ಐಶ್ವರ್ಯವೂ ತುಚ್ಛವೆಂದು ಅನ್ನಿಸುತ್ತದೆ. ಅದರ ಸಲುವಾಗಿ ನಾನು ಇಲ್ಲಿ ಬಜಾರವನ್ನು ಹೂಡಿದ್ದೇನೆ. ಪ್ರತಿಯೊಬ್ಬರಿಗೆ ನಾಮದ ಅಭ್ಯಾಸ ಹಚ್ಚುವುದಕ್ಕಾಗಿಯೇ ನಾನು ಸತತ ಪ್ರಯತ್ನ ಮಾಡುತ್ತಿದ್ದೇನೆ. ಬೇಕಾದವರು ಅದರ ಅನುಭವ ತೆಗೆದುಕೊಳ್ಳಲು ಸಿದ್ಧರಾಗಿರಿ. ರಾಮನು ಅವರ ಬೆನ್ನ ಹಿಂದೆ ಇದ್ದಾನೆ.